ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK ಟಿವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಾನು ಈ ದಿನ ಪುಣ್ಯಕೋಟಿ ಆಚಾರ್ಯ ಸಭಾಭವನ, ಬಲ್ಸೆ ಕ್ರಾಸ್, ಬಸ್ತಿಮಕ್ಕಿ, ಮುರುಡೇಶ್ವರದಲ್ಲಿದ್ದೇನೆ. ಇಲ್ಲಿ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮವನ್ನು ವಿಶ್ವಕರ್ಮ ಒಕ್ಕೂಟ ರಿ ಉತ್ತರ ಕನ್ನಡ ಇವರು ನಡೆಸುತ್ತಿದ್ದು, ಈ ಒಕ್ಕೂಟದ ಬಗ್ಗೆ ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ನಾನು ಹಂಚಿಕೊಳ್ಳಲೇಬೇಕು. ಕಾರಣ, ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವಂತೆ ನಾವು ನಮ್ಮವರ, ನಮ್ಮ ಸಮಾಜದ ಉಪಯೋಗಕ್ಕಾಗಿ ಜೀವಿಸಬೇಕು. ಈ ಶರೀರ ಇರುವುದೇ ಮತ್ತೊಬ್ಬರ ಸೇವೆಗೆ ಅನ್ನುವ ರೀತಿಯಲ್ಲಿ ಈ ಒಕ್ಕೂಟದ ಸದಸ್ಯರು ಹೊನ್ನಾವರ ತಾಲೂಕಿನ ಚಿಕ್ಕನಕೋಡ್ನಲ್ಲಿ ಓರ್ವ ಅನಾಥ ವೃದ್ಧೆಯು ಸಣ್ಣ ಗುಡಿಸಲಿನಲ್ಲಿ, ಆ ಗುಡಿಸಲಂದ್ರೆ ಅದು ವಾಸಕ್ಕೆ ಯೋಗ್ಯವಲ್ಲದ ಒಂದು ಗುಡಿಸಲಾಗಿತ್ತು ಅದು. ಆ ಗುಡಿಸಲಿನಲ್ಲಿ ಆ ವೃದ್ಧೆಯು ಇರುವುದನ್ನು ಕಂಡ ಈ ಒಕ್ಕೂಟದ ಎಲ್ಲ ಸದಸ್ಯರು ಸೇರಿ ಗುಲಾಬಿ ಆಚಾರ್ಯ ಅನ್ನುವ ಆ ಮಾತೆಗೆ ಒಂದು ಸುಂದರವಾದ ಚಿಕ್ಕ ಮನೆಯನ್ನು ನಿರ್ಮಿಸಿ ಅದಕ್ಕೆ ಪರಿಶ್ರಮ ನಿಲಯ ಅಂತ ಹೆಸರಿಟ್ಟು ಅಜ್ಜಿಗೆ ನೀಡಿದ್ದು, ಇಂತಹ ಹಲವು ಉತ್ತಮ ಕಾರ್ಯವನ್ನ ಒಕ್ಕೂಟ ನಡೆಸುತ್ತಿದ್ದು, ಅದರ ಮುಂದಿನ ಭಾಗವಾಗಿ ಈ ದಿನ ನಡೆಸುತ್ತಿರುವ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ ನಮ್ಮ ಸುತ್ತಮುತ್ತಲಿನ ಜನರ ಅನುಕೂಲಕ್ಕಾಗಿ ಪ್ರತಿಫಲವನ್ನು ಬಯಸದೆ ಮಾಡುವ ಕೆಲಸ ಕಾರ್ಯಗಳೇ ಸಮಾಜ ಸೇವೆ ಎನಿಸಿಕೊಳ್ಳುತ್ತದೆ. ಜನ ಸೇವೆಯೇ ಜನಾರ್ದನನ ಸೇವೆ. ವಿಶ್ವಕರ್ಮ ಒಕ್ಕೂಟವು ಪುಣ್ಯಕೋಟಿ ಆಚಾರ್ಯ ಸಭಾಭವನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹಲವು ತಾಲೂಕಿನ 41 ಮಕ್ಕಳಿಗೆ ಉಪನಯನ ಕಾರ್ಯಕ್ರಮವನ್ನು ಶ್ರೀಮದ್ ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠಾಧೀಶರಾದ ಪರಮಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ದಿವ್ಯ ಉಪಸ್ಥಿತಿಯಲ್ಲಿ ಅವರ ಆಶೀರ್ವಾದದೊಂದಿಗೆ ಉಪನಿತ ವಟುವಿಗೆ ಮೊದಲ ಭಿಕ್ಷೆಯನ್ನು ತಾಯಿ ನೀಡುತ್ತಾಳೆ. ಇದಕ್ಕೆ ಮಾತೃ ಭಿಕ್ಷೆ ಎನ್ನುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಜನ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಮಾಂಕಾಳ್ ವೈದ್ಯರವರ ಪುತ್ರಿ ಬೀನಾ ವೈದ್ಯರಿಗೆ ಸನ್ಮಾನ ಹಾಗೂ ಈ ಒಕ್ಕೂಟದ ಪ್ರಮುಖರು ಅವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಹಾಗಾಗಿ ಈ ವಿಡಿಯೋವನ್ನು ತಾವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೋಡ್ತಾ ಇರುವವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ರೇನು ರ ನ ರ ನ ನ ರೇನು ರೇ ನೋ ದೀಂ ದೋಂ ದನ the ದೀಂ ದನ ರ ದೀಂ ದೋಂ ದನ the ದೀಂ ದನ ದೀಂ ದೋಂ ದನ ದೀಂ ದೋಂ ದನ ತ ದೀಂ ದನ ದ ಓ ದ ನಿ ತ ದ ನಿ ತ ನ ನಿ ತ ನ ನ ಓ ದ ನಿ ತ ದ ನಿ ತ ನ ನಿ ತ ನ ನ ತ ನ ದ ದಿ ಯ ನ ತ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ನ ದೀಂ ದ ನ ತ ದೀಂ ತ ನ ನ ತ ನ ದೀಂ ದ ನ ತ ದೀಂ ತ ನ ತ ನ the the ಯ ನ ದಿ ಯ ನ ತ ನ ನ ತ ನ ದೀಂ ದ ನ ತ ದೀಂ ತ ನ ನ ತ ನ the the ಯ ನ ದಿ ಯ ನ ತ ನ ನ ತ ದೀಂ ತ ನ ನ ತ ನ the the ಯ ನ ತ ನ ತ ನ ತ ನ ದೀಂ ದೋಂ ತ ನ ತ ದೀಂ ತ ನ ನ ದೀಂ ದೋಂ ತ ನ. ಆ ದೀಂ ದೋಂ ತ ನ ತ ದೀಂ ತ ನ ದೀಂ. ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ದೀಂ ದೋಂ ತ ನ ತ ದೀಂ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನ ನ.
ಓಂ ಯುವಂ ವಸ್ತ್ರಾಣಿ ಪೀವಸಾವಸಾಚ ಯುವೋ ರಕ್ಷಿತ್ರಾವಂತವೋ ಹಿತರ್ಗಾಃ ಅವಾತಿರಮೃತಾನೇಶ್ವರತೇನ ಮಿತ್ರಾವರುಣಾಭುತೇಥೇ ತ್ರಿವಸ್ತ್ರಂ ಪರಿಧಾಪ್ಯ.
ಓಂ ನಮೋ ವಿಶ್ವಕರ್ಮಣೆ. ಶ್ರೀ ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಜಿಲ್ಲೆಯ ವತಿಯಿಂದ ಇವತ್ತು ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ ಸುಮಾರು 48 ಮಕ್ಕಳಿಗೆ ಇವತ್ತು ಸಾಮೂಹಿಕ ಉಪನಯನ ಕಾರ್ಯಕ್ರಮನ ಆಚರಣೆ ಮಾಡಿದ್ವಿ ಒಕ್ಕೂಟದ ಎಲ್ಲ ಸದಸ್ಯರು ಮತ್ತು ಸಮಾಜ ಬಾಂಧವರ ಒಂದು ಸಮ್ಮುಖದಲ್ಲಿ. ಹಾಗೆ ಪ್ರತಿಯೊಂದು ವಟುವಿಗೂ ಒಂದೊಂದು ವೈದಿಕ ಪುರೋಹಿತರನ್ನ ನೇಮಕ ಮಾಡಿ ಸುಮಾರು 45 ವಟುಗಳಿಗೆ ಇವತ್ತು ಒಂದು ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ಕಟಪಾಡಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮನ ನೆರವೇರಿಸುತ್ತಿದ್ದೇವೆ. ಅದೇ ರೀತಿ ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ. ಹಾಗೆ ಬ್ರಹ್ಮೋಪದೇಶದ ಮೂಲ ಉದ್ದೇಶ ಏನಂದ್ರೆ, ನಮ್ಮ ಸಮಾಜದಲ್ಲಿ ಈ ಒಂದು ಸಾಮೂಹಿಕವಾಗಿ ಉಪನಯನ ಕಾರ್ಯಕ್ರಮಗಳು ತುಂಬಾ ಹಿಂದಿನಿಂದ ನಡೆಸಿದ್ದಾರೆ. ಅದರ ನಂತರ ಈ ಕಾರ್ಯಕ್ರಮ ಒಂದು ಮೊಟಕುಗೊಂಡಿರೋದ್ರಿಂದ ಅದನ್ನ ವಿಶ್ವಕರ್ಮ ಒಕ್ಕೂಟದವರು ಅದಕ್ಕೆ ಪುನರ್ ಚಾಲನೆಯನ್ನ ನೀಡಿದ ಒಂದು ಸಂದರ್ಭ ಇವತ್ತು. ಹಾಗಾಗಿ ತುಂಬಾ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ವಿಶ್ವಕರ್ಮ ಒಕ್ಕೂಟದವರು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಒಂದು ಸಹಕಾರ, ಎಲ್ಲರ ಒಂದು ಸಹಭಾಗಿತ್ವ ಇವತ್ತು ಈ ಕಾರ್ಯಕ್ರಮಕ್ಕೆ ಅತ್ಯಮೂಲ್ಯವಾದಂತಹ ಕೊಡುಗೆಗಳನ್ನ ನೀಡಿ ಸಮಾಜ ಬಾಂಧವರು ಸಹಕಾರ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಈ ಮೂಲಕ ಒಂದು ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿಶ್ವಕರ್ಮ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹಗಲು ರಾತ್ರಿ ಎನ್ನದೆ ತಮ್ಮ ಶ್ರಮವನ್ನ ವಹಿಸಿದ್ದಾರೆ. ಅಂತಹ ವಿಶ್ವಕರ್ಮ ಒಕ್ಕೂಟದ ಎಲ್ಲಾ ಸದಸ್ಯರಿಗೂ ಒಂದು ರೀತಿಯಲ್ಲಿ ಅವರಿಗೆ ಒಂದು ಉತ್ತೇಜನಕಾರಿಯಾದಂತಹ ಒಂದು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹಾಗೆ ಹಿಂದೆ ಒಂದು ಅಜ್ಜಿಗೆ ಮನೆ ಇರಲಿಲ್ಲ, ಆ ಅಜ್ಜಿಗೆ ಮನೆಯನ್ನು ಕಟ್ಟಿಕೊಟ್ಟಂತಹ ಒಂದು ಕಾರ್ಯವನ್ನ ಮಾಡಿದರು. ಹಾಗೆ ಅನೇಕ ಸಾಮಾಜಿಕ ಹಾಗೂ ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಅತ್ಯಂತ ಅಮೂಲ್ಯವಾಗಿ ಯಶಸ್ವಿಯಾಗಿ ನಿರ್ವಹಿಸಿಕೊಂಡು ಬಂದಿರತಕ್ಕಂತ ವಿಶ್ವಕರ್ಮ ಒಕ್ಕೂಟ ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮನ ಅತ್ಯಮೂಲ್ಯವಾದಂತಹ ಒಂದು ಕೊಡುಗೆಯನ್ನು ನೀಡಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಎಲ್ಲಾ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗುರು.
ಎಲ್ಲರಿಗೂ ನಮಸ್ಕಾರ. ಇಡೀ ಉತ್ತರ ಕನ್ನಡ ಸಮಾಜದಲ್ಲಿರುವಂತಹ ಹಿಂದೂಗಳ ಮತ್ತು ವಿಶ್ವಕರ್ಮರ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳ ಒಟ್ಟಿಗೆ ನಮ್ಮ ಸಮಾಜವನ್ನ ಸಂಘಟನೆ ಮಾಡಬೇಕೆನ್ನುವ ಒಂದು ಮೂಲ ಉದ್ದೇಶದಿಂದ ನಾವು ಈ ವಿಶ್ವಕರ್ಮ ಒಕ್ಕೂಟವನ್ನ ಕಳೆದ 3 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿ ನಮ್ಮ ಕೈಲಾದಷ್ಟು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ, ಸಮಾಜದ ಅನಾರೋಗ್ಯ ಪೀಡಿತರಿಗೆ ಸಹಕಾರ, ಹೀಗೆ ಹಲವಾರು ಕಾರ್ಯಕ್ರಮ ಜೊತೆಗೆ ಒಂದು ಬಡ ಮಹಿಳೆ ತುಂಬಾ ಹೀನ ಸ್ಥಿತಿಯಲ್ಲಿರುವಾಗ ಆಕೆಗೆ ಒಂದು ಸೂರಿರಲಿಲ್ಲ. ದಾನಿಗಳ ಸಹಕಾರದಿಂದ ಆಕೆಗೊಂದು ಸುಂದರವಾದ ಸೂರನ್ನ ನಾವು ನಿರ್ಮಿಸಿಕೊಟ್ಟು ಇಡೀ ವಿಶ್ವಕರ್ಮ ಸಮಾಜದ ಹಾಗೂ ಇತರ ಸಮಾಜದ ಮನಸ್ಸನ್ನು ಗೆಲ್ಲುವುದರಲ್ಲಿ ನಾವು ಯಶಸ್ವಿ ಆದ್ವಿ. ಅದಾದ ನಂತರ ನಮ್ಮ ಒಂದು ಮುಂದಿನ ಗುರಿಯಾಗಿ ಸಾಮೂಹಿಕ ಉಪನಯನವನ್ನು ನಾವು ಮಾಡಬೇಕೆನ್ನುವಂತ ಒಂದು ಚಿಂತನೆ ಮಾಡಿದ್ವಿ. ಯಾಕೆಂದ್ರೆ ನಮ್ಮಲ್ಲಿ ಕೆಲವರಿಗೆ ಹಣದ ಒಂದು ಸಂಪನ್ಮೂಲದ ಕೊರತೆ ಇರ್ತದೆ. ಅವರಿಗೆ ಆಗ್ಬೇಕೆನ್ನುವಂತ ಮನಸ್ಸಿದ್ರು ಸಹಿತ ಆ ಸಂದರ್ಭದಲ್ಲಿ ಅವರಿಗೆ ಆಗ್ಲಿಕ್ಕೆ ಆಗುದಿಲ್ಲ. ಆ ಕಾರಣದಿಂದ ನಾವು ಆ ಒಂದು ವಿಶ್ವಕರ್ಮ ಸಮಾಜದ ಎಷ್ಟು ಇಡೀ ಉತ್ತರ ಕನ್ನಡ ಅಂದ್ರೆ ಹರೀಶಿ, ಸಿರಸಿ, ಸಿದ್ದಾಪುರದಿಂದ ಹಿಡಿದು ನಮ್ಮ ಭಟ್ಕಳದ ಕೊನೆಯ ತನಕ ಇರುವಂತಹ ಸುಮಾರು 50 ಒಟ್ಟುಗಳಿಗೆ ಇವತ್ತು ಗುರುಗಳ ಮುಖಾಂತರ ಬ್ರಹ್ಮೋಪದೇಶ ಕಾರ್ಯಕ್ರಮವನ್ನು ಮಾಡಿ ಅದನ್ನ ಒಂದು ಯಶಸ್ವಿ ಆಗಿದ್ದೇವೆ. ಕಾರಣ ಸಮಾಜದ ಕೊಡುಗೈ ದಾನಿಗಳ ಸಹಕಾರ ಮತ್ತು ನಮ್ಮಲ್ಲಿ ಮಾಡಬೇಕೆನ್ನುವಂತ ಒಂದು ಮನದಾಸೆ. ಇದೇ ರೀತಿ ನಮ್ಮ ಸಮಾಜದೊಂದಿಗೆ ಎಲ್ಲ ಸಮಾಜದೊಟ್ಟಿಗೂ ನಾವು ಸಹಕಾರ ಮಾಡುತ್ತಾ ನಮ್ಮ ಒಂದು ಸನಾತನ ಧರ್ಮದ ಉಳಿವಿಗೆ, ಸಂಸ್ಕಾರಕ್ಕೆ ನಾವು ಯಾವತ್ತೂ ಬೆನ್ನೆಲುಬಾಗಿ ನಿಲ್ಬೇಕೆನ್ನುವುದೇ ನಮ್ಮ ವಿಶ್ವಕರ್ಮ ಒಕ್ಕೂಟದ ಮೂಲ ಉದ್ದೇಶವಾಗಿದೆ. ಇದಕ್ಕೆ ಸಮಾಜ ಬಂಧುಗಳ ಸಹಾಯ ಸಹಕಾರವೇ ಕಾರಣ ಅಂತ ನಾವು ಸಹ ನಮ್ಮ ಅಧ್ಯಕ್ಷರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಅತ್ಯಂತ ಹೆಮ್ಮೆಯಿಂದ ಹೇಳ್ತೇವೆ. ನಮಸ್ಕಾರ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.